ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಅಲ್ಲೇ ಕೇಳಪ್ಪ ಇಲ್ಲಿ. There is a board headed by the chairman appointed by Government of India.
India C W C
ಗೊತ್ತಾಯ್ತಾ? Appointed by whom?
Government of India.
Government of India.
Government of India. Government of India ಯಾರ ಪಕ್ಷದಲ್ಲಿ ಇರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು? ಆ? ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ? ಸಿ, ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ.
ಸರ್, ಈಗ ಕರ್ನಾಟಕ
ಕೇಳಪ್ಪ ಇಲ್ಲಿ.
ಏ ಕೇಳಿ, ಏ ಒಂದು ನಿಮಿಷ ಕೇಳಿ.
ಅವ್ರು ನೀವು ಕೇಳ ಏ ಕೇಳ್ರಿ, ನೀವು ಕೇಳೋದೊತ್ತಿಗೆ ಹೇಳ್ತಾ ಇದ್ದೀನಿ, ಬಟ್ ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India.
Government
ಅವರು ಸಿ ಡಬ್ಲ್ಯೂ ಸಿನವರು ಅವ್ರು ಅವರು ಮಾಡಿದ್ ಮಾಡ್ತಾರೆ.
ex officio member ಮಧ್ಯಪ್ರದೇಶದಲ್ಲಿ,
ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಒಬ್ಬ ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವ್ರು ಇರ್ತಾರೆ, ಆಂಧ್ರ ಪ್ರದೇಶದವ್ರು ಇರ್ತಾರೆ.
ಆಂಧ್ರ ಪ್ರದೇಶದಲ್ಲಿ
ಅವರಿಷ್ಟು ಜನ ಸೇರಿ ಬೋರ್ಡ್ ಆಗಿರೋದು ಅಲ್ವಾ? ಆ?
ಈಗ ಬೋರ್ಡ್ ಒಂದು ಬಿಳಿ ಆನೆ ಇದ್ದಂಗೆ, ಸುಮ್ನೆ ದುಡ್ಡು ಖರ್ಚಾಗ್ತಾ ಇದೆ ಸರ್, ಅದರಿಂದ ಕೆಲಸ ಆಗ್ತಾ ಇಲ್ಲ ಅಂತ ನೀವು ಹೇಳಿದ್ರಿ
ಅಲ್ಲ, ಈಗ ರಾಜ್ಯ
ಈಗ
ಅದು ಅವ್ರು ಮಾಡೋದು.
ಸರ್. ಆಮೇಲೆ ಸರ್, ಈಗ ಸರ್, ಆಂಧ್ರ ಕರ್ನಾಟಕದ ಹೊರತಾಗಿ
ಬಿಜೆಪಿಯವರು ಕೇಳ್ರಿ ಇಲ್ಲಿ,
ಏ ಕೇ
ಸೆಕ್ರೆಟರಿ ಇರ್ಬೇಕು ಸರ್.
ಏ ಕೇಳಪ್ಪ ಇಲ್ಲಿ.
ಅಲ್ಲ ಸರ್, ಅವರು ನೀವು.
ಏಯ್, ನಾವು ಹೋಗ್ತೀನಿ ನೋಡಾಗಾದ್ರೆ.
ಕೇಳೋದು ಕೇಳಿ, ವಿಷಯ ತಿಳ್ಕೊಳ್ರಿ.
ಹೇಳಿ
ಒಬ್ಬೊಬ್ಬರು ಕೇಳಿ ಅಂತಂದ್ರೆ
ಹೇಳಿ.
ನೀವು ಕೇಳ್ದಕ್ಕೆಲ್ಲ ಉತ್ತರ ಕೊಡಕ್ಕಾಗುತ್ತ ನಾನು? ಏ, ನೋಡ್ರಿ, ಬಿಜೆಪಿಯವರು ರಾಜಕೀಯವಾಗಿ ಟೀಕೆ ಮಾಡ್ತಾರೆ, ನಾನು ಅದಕ್ಕೆಲ್ಲ ರಾಜಕೀಯ ಮಾಡಕ್ ಹೋಗಲ್ಲ, ಗೊತ್ತಾಯ್ತಾ? ಈಗ ಹತ್ತೊಂಬತ್ತನೇ ಗೇಟು ಅಲ್ಲಿರ್ತಕ್ಕಂಥ ಚೈನು ಕಟ್ಟಾಗಿದೆ, ಕಟ್ಟಾಗಿ ನೀರು ಹೋಗ್ತಾ ಇದೆ. ಅದರಲ್ಲಿ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರದ ಹೊಣೆಗೇಡಿತನ ಅಂತಂದ್ರೆ ಏನರ್ಥ? ಹಾ, ನಾವು ಸಿ ಅದರ ಮೇಂಟೆನೆನ್ಸು ಅವೆಲ್ಲ ನೋಡ್ಕೊಳ್ತಕ್ಕಂಥವ್ರು, ತುಂಗಭದ್ರಾ ಡ್ಯಾಮ್ನೆಲ್ಲ ನೋಡ್ಕೊಳ್ತಕ್ಕಂಥವ್ರು ಬೋರ್ಡ್ ನೋಡ್ಕೊತಾರೆ.
ಬೋರ್ಡ್ ಬೋರ್ಡ್.